ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಮಾರ್ನಿಂಗಿಂದಲೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ, ಮಾರಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವು. ಎಲ್ಲ ರೆಡಿಯಾಗಿದ್ವಿ. ಇನ್ನೇನು ಹೊರಡೋ ಟೈಮಿಗೆ ಕರೆಕ್ಟಾಗಿ ಮಳೆ ಬಂತು. ಎಲ್ಲ ಜೋಡಿಸ್ಕೊಂಡು ರೆಡಿ ಇಟ್ಕೊಂಡಿದ್ವಿ, ಮೊಸರು ಬತ್ತಿ ಎಲ್ಲ ಮಾಡಿಬಿಟ್ಟು. ಬಟ್ ಮಳೆ ಬಂದು ಎಲ್ಲ ಎಡವಟ್ಟಾಯಿತು. ರೋಮಿ ರೋಮಿ, ಅರೆ ರೋಮಿ ರೋಮಿ ಬಾರಮ್ಮ ಇಲ್ಲಿ. ರೋಮಿ ಸೈಲೆಂಟ್ ಆಗಿದ್ದಾನೆ ಇವತ್ತು ರೋಮಿ. ಬನ್ನಿ ಗೈಸ್, ಮಳೆ ಎಷ್ಟು ಜೋರಾಗಿ ಬರ್ತಾ ಇದೆ ಅಂತ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಮಳೆ. ನಾವು ಬೆಳಗ್ಗೆಲ್ಲ ಚೆನ್ನಾಗಿ ಬಿಸಿಲಿತ್ತು, ಮಳೆ ಬರಲ್ಲ ಅಂತ ಅಂದ್ಕೊಂಡು ಹೊರಟ್ವಿ. ಬಟ್ ಮಳೆ ಮಾತ್ರ ಸಿಕ್ಕಾಪಟ್ಟೆ ಬರ್ತಿದೆ. ನಿಲ್ಲೋದು ಯಾವಾಗ, ನಾವು ದೇವಸ್ಥಾನಕ್ಕೆ ಹೋಗೋದು ಯಾವಾಗ ಅನ್ನೋದು ಇನ್ನೂ ಗೊತ್ತಿಲ್ಲ. ಆಲ್ರೆಡಿ ಇನ್ನ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ನಿನ್ನೆನೂ ಹಂಗೆ ಆಯಿತು, ನಾವು ಊರಿಗೆ ಹೊರಟಿದ್ವು, ಇನ್ನೇನು ಹೊರಡೋ ಟೈಮಿಗೆ ಮತ್ತೆ ಮಳೆ ಸ್ಟಾರ್ಟ್ ಆಯಿತು ಅಂತ ಉಳ್ಕೊಂಡ್ವಿ. ಸೊ ಮಂಗಳವಾರ ಇನ್ನೇ ನಮ್ಮ ತವ್ರ ಮನೆಯಿಂದ ಹೋಗ್ಬಾರ್ದಲ್ವ, ಹಾಗಾಗಿ ಇವತ್ತು ಉಳ್ಕೊಂಡ್ವಿ. ನಾಳೆ ಹೋಗೋಣ ಅಂತ ಅನ್ಕೊಂಡಿದೀವಿ. ಹೇಗಿದ್ರೆ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡ್ವಿ, ಬಟ್ ಮಳೆ ಸಿಕ್ಕಾಪಟ್ಟೆ ಬರ್ತಾ ಇದೆ. ಮಳೆ ನಿಂತ ಮೇಲೆ ಹೋಗ್ಬೇಕು. ರೋಮಿ, ಏಯ್ ರೋಮಿ, ರೋಮಿ ಏನ್ ನೋಡ್ತಿದ್ಯಾ? ಬಾ ಬಾ ರೋಮಿ ಬಾ.
ಹೊರಗಿದಾನ.
ಯಾರಿಗ್ ಗೊತ್ತಪ್ಪ. ಪಾಪನು ಕೂಡ ಮಲಗಿದ್ದಾಳೆ. ಇಲ್ಲಿ ಜೋಲಿ ಕಟ್ಟಿಲ್ಲ, ತೊಟ್ಲು ಇತ್ತಲ್ವಾ, ಅದಕ್ಕೆ ಸೀರೆ ಎಲ್ಲ ಹಾಕ್ಬಿಟ್ಟು ಅದರಲ್ಲೇ ಮಲಗಿಸ್ತಾ ಇದ್ದೀನಿ. ಏನು ಕೆಲಸ ಇಲ್ಲ ಇವರಿಗೆ, ಗೇಮ್ ಆಡೋದೊಂದು ಬಿಟ್ಟರೆ.
ನೋಡ್ರಿ, ಇವಾಗ ನನ್ನ ಆಕ್ಸಿಡೆಂಟ್ ಆಯ್ತು ಕಾರಲ್ಲಿ. ಓ, ಅದೇನಾಯ್ತಾ ಗೇಮ್ ಮಾಡೋಣ ಬರ್ರಿ.
ಫೈನಲಿ ಮಳೆ ಎಲ್ಲ ನಿಂತಿದೆ. ಇವಾಗ ನೋಡ್ತಾ ಇರ್ಬೋದು, ಮಳೆ ಎಲ್ಲ ಫುಲ್ ನಿಂತಿದೆ. ಈಗ ಹೊರಡಬೇಕು. ನಮ್ಮ ಮನೆಯವರೆಲ್ಲ ಹೊರಗಡೆ ಹೋಗಿದ್ದಾರೆ. ಅವ್ರು ಬಂದ ತಕ್ಷಣ ದೇವಸ್ಥಾನಕ್ಕೆ ಹೊರಡ್ತೀವಿ.
ನಮ್ಮ ಮನೆಯವರು ಬರೋದಿನ್ನ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೇ ಆಟೋಗೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. ನನ್ನ ತಮ್ಮ ಆಟೋ ಹಿಡ್ಕೊ ಬರೋಕ್ಕೆ ಹೋಗಿದ್ದಾನೆ. ಮಳೆ ಬಂದಮೇಲಂತೂ ಒಂಥರ ಪ್ರಶಾಂತವಾಗಿತ್ತು ವಾತಾವರಣ, ಮಣ್ಣಿನ ಸ್ಮೆಲ್ಲು ಏನೋ ಒಂಥರ ಚಂದ ಮಳೆ ಬಂದಮೇಲೆ ವಾತಾವರಣ.
ಅಂಕಲ್ ಎಲ್ಲಿ ಗೊತ್ತಲ್ಲ ಮಾರಮ್ಮನ ದೇವಸ್ಥಾನ.
ಅವರು ನಿನಗೆ ಗೊತ್ತಿರೋದು.
ಹೇಳಿದ್ದೆ.
ನಿನ್ ಅಲ್ಲ, ಅವ್ರ ಎಕ್ಸ್ಪೀರಿಯನ್ಸ್, ನೀವು ವಯಸ್ಸಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಸಂತೋಷ ಹೇಳಿದ್ದು ಪಾಪ ಕೆಲವರಿಗೆ ಗೊತ್ತಿಲ್ಲ, ಆಟೋ ಡ್ರೈವರ್ಗಳಿಗೆ. ನಾವೆಲ್ಲ ಗೊತ್ತು, ಅದೇ ಏರಿದೆ.
ಅಲ್ಲ,
ನಾವು 110 ವರ್ಷ ಆಯ್ತು ಕೇರಳ ಇದ್ದು ನಾವು. ಮನೆ ಅಲ್ಲೇ ನಮ್ದು.
ಹಾ, ಅಲ್ಲೇ ಮನೆನಾ?
ಕೋಟೆ ಮಾರಿಕಾಂಬ ದೇವಸ್ಥಾನ ಮನೆ ನಮ್ದು.
ಹಾ,
ನೀರವ್ ನೀರವ್
ಹೆಸ್ರೇನ ಅದ್ ಹೆಂಗೈತಿ? ನೀರವು.
ನೀರವ್
ನೀರವರ ಚುರುಕಿರುತ್ತೆ, ಹಬ್ಬ ಚುರುಕಿರಲ್ಲ.
ಅವನ ಹೆಸರು ಅದೇ. ಅಮ್ಮ, ಇವತ್ತು ಹೋಗ್ತೀವಲ್ಲ ಟ್ಯೂಷನ್ ಫ್ರೆಂಡ್.
ಮೀನ್ ತಗೊಂಡೋಗ್ಬೇಕು.
ಮೊಸಳೆ ಅಂತ ಹೇಳುವಾಗಷ್ಟೇ.
ಹಾ.
ಮುಸುಳೆ ನೀನೆ, ನಾನು ಒಬ್ಬ ನಾನು ಸಿಂಹ.
ಹಾ.
ಇನ್ನು ನನ್ನ ರೈಟ್ ಸೈಡಲ್ಲಿರೋಂಥದ್ದು ಫುಲ್ ಅದು ಗಾಂಧಿ ಪಾರ್ಕು, ತುಂಬ ಚೆನ್ನಾಗಿದೆ. ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಕರ್ಕೊಂಡು ಹೋಗೋರು, ಪ್ರತಿ ವಾರ ಸಂಡೇ ಇಲ್ಲ ಸ್ಯಾಟರ್ಡೆ ಕರ್ಕೊಂಡೋಗಿ ಆಟ ಆಡಿಸ್ಕೊಂಡು ಬರೋರು. ಇವಾಗಂತೂ ಹೋಗೇ ಇಲ್ಲ ನಾವು, ಸುಮಾರು ವರ್ಷ ಆಯಿತು. ಹಾಗೆ ಈ ಕಡೆ TVS college ರೋಡಲ್ಲಿ ಗೋಬಿ ರೈಸ್ ಮಾಡ್ತಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಕಾಲೇಜ್ ಡೇಸಲ್ಲೆಲ್ಲ ಈ ಕಡೆ ಬಂದ್ವಿ ಅಂತಂದರೆ ಗೋಬಿ ರೈಸ್ ಅಂತೂ ಫಿಕ್ಸ್. ಇದೇ ರೂಟಲ್ಲಿ ಓಡಾಡ್ತಿದ್ದಿದ್ದಲ್ವ, ಹಾಗಾಗಿ ಗೋಬಿ ರೈಸ್ ಅಂತೂ ಫಿಕ್ಸು. ತುಂಬ ಟೇಸ್ಟಿಯಾಗಿರುತ್ತೆ ಗೋಬಿ ರೈಸ್ ಮಾತ್ರ. shimogga ಸೈಡ್ ಇರೋದಿದ್ರೆ ಒಂದ್ಸರಿ ಟೇಸ್ಟ್ ಮಾಡಿ.
ಏನಮ್ಮ, ಎಲ್ಲಿ? ಇದ್ರೊಳಗೆ. ಶಮನ್ ಫೋಟೋ ತಕ್ಕೊಳೋದಂದ್ರೆ ಅಲ್ಲಿ ಹೋಗಿ ತಕ್ಕೋಬೇಕು, ಅಲ್ಲ ಅಲ್ಲಿ ಮುಂದಕ್ಕೆ ಹೋಗ್ಬೇಕು.
ಅಲ್ಲ, ಒಳಗಡೆ.
ಕುಂಕುಮಾರ್ಚನ ಸೇವಾರಾಧನಾ ಶುರುಮುಖೇನ ಕರ್ಮಕಾರೇಶೆ ಮನಸಾಶ್ಚ ಪ್ರಾರ್ಥನಾ ಸಮರ್ಪಯಾಮಿ. ಅಸ್ಯ ಯಜಮಾನಸ್ಯ ಹೆಸರು ಸುರೇಶ್ ರಮೇಶ, ಪಲ್ಲವಿ ರಮೇಶ, ಗೋಕುಲ ರಮೇಶ, ಸಹ ಪುನರ್ವಿನಮೇಶ, ಸಹ ಕುಟುಂಬಾನ ಕಾರ್ಯಕ್ರಮ ಸನ್ನಿಧನ ಕುಂಕುಮಾರ್ಚನ ಸೇವಾರಾಧನ ಕರ್ಮಕಾರೇಶೆ ಪ್ರಾರ್ಥನೆ ಮಾಡ್ಕೊಳ್ಳಿದೆ.
ಸುರೇಶ್, ಪಲ್ಲವಿ, ಗೋಕುಲ್, ಪುನರ್ವಿ, ಸಹ ಕುಟುಂಬ.
ಪ್ರಾರ್ಥನೆ ಚ ಕರಿಷ್ಯೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮರೆ ಭಯ ವೃಷಾಯ ನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಮನಸ್ ಕುಟುಂಬಸ್ಯ ಕಾರ್ಯಕ್ರಮ ಸನ್ನಿಧನ ಕುಂಕುಮಾರ್ಚನ ಸೇವಾರಾಧನ ಕರ್ಮಕಾರೇಶೆ ಸಹ ಕುಟುಂಬಸ್ಯ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಚ ಕರಿಷ್ಯೆ.
ಹಾಗೆ ಮಂಗಳವಾರ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ತುಂಬ ಜನ ಇದ್ದರು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನೇನು ಪ್ರಸಾದ ತಿನ್ನೋಕ್ಕೆ ಅಂತ ಬರ್ತಾಯಿದ್ವಿ. ಅಷ್ಟರಲ್ಲಿ ambali habba ಅಂತ ಮಾಡ್ತಾರಲ್ಲ, ಅವರು ಬಂದಿದ್ದರು. ಚೆನ್ನಾಗಿತ್ತು ಅದು ಒಂಥರ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ಅದು ಏನು ಇಟ್ಟು ಅಲಂಕಾರ ಮಾಡಿರ್ತಾರೆ ಅಂತ ನನಗೂ ಗೊತ್ತಿಲ್ಲ. ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಅಲ್ಲಿದ್ದೆಲ್ಲ ಮುಗಿಸ್ಕೊಂಡು ಈಗ ಊಟಕ್ಕೆ ಅಂತ ಬಂದ್ವಿ. ಪ್ರತಿ ಮಂಗಳವಾರ ಶುಕ್ರವಾರ ಅಮ್ಮನ ದೇವಸ್ಥಾನದಲ್ಲೇ ಪ್ರಸಾದ ಇರುತ್ತೆ, ಪುಳಿಯೋಗರೆ, ಚಿತ್ರಾನ್ನ, ಮೊಸರನ್ನ ಈ ರೀತಿ. ಹಾಗೆ ಭಕ್ತಾದಿಗಳು ಕೂಡ ತುಂಬ ಜನ ಮೊಸರನ್ನ ಎಲ್ಲ ಮಾಡ್ಕೊಂಡ್ಬಂದಿರ್ತಾರಲ್ಲ, ಅದನ್ನು ಕೂಡ ಇಲ್ಲೇ ಹಂಚ್ಬಿಟ್ಟು ಹೋಗ್ತಾರೆ. ಸೊ ನಾವು ಊಟ ಮಾಡುವಾಗ ಹಾಗೆ ಅಂಬ್ಲಿ ಹಬ್ಬಕ್ಕೆ ಬಂದಿದ್ರಲ್ಲ, ಅವರು ಕೂಡ ಅಂಬ್ಲಿ ಮತ್ತು ಮೊಸರನ್ನ ಎಲ್ಲ ಕೊಟ್ಟರು. ಇಲ್ಲಿ ಭಕ್ತರು ಕೂಡ ಮೊಸರನ್ನದಲ್ಲೇ ಹೊಟ್ಟೆ ತುಂಬೋಗುತ್ತೆ, ಅಷ್ಟು ಜನ ಮೊಸರನ್ನ ಎಡೆ ಮಾಡ್ಕೊಂಡ್ ಬಂದಿರ್ತಾರೆ.
ಇದಕ್ಕೆ ಎಡೆ ಮಾಡೋದು ಅಂಬ್ಲಿ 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 ಮಾಡಿ ಎಡೆ.
ಓ, ಅವ್ರದ್ದು ಅಮ್ಮ, ಅವ್ರದ್ದು ಅದೇ ಮಾರಿಯಮ್ಮ ಅಂತಾರಲ್ಲ.
ಮಾರಿಯಮ್ಮ, ಹೌದು ಹೌದು, ಮಾರಿಯಮ್ಮ.
ಫಸ್ಟ್
ಚಂದ ಇದೆ.
ಎಷ್ಟ್ ಚೆನ್ನಾಗಿದೆ ಇದು ಮಾಡಿರ್ ಅಲ್ಲಮ್ಮ. ಹ್ಞೂ ಕಣಮ್ಮ, ಪಾತ್ರೆ ಕೆಳಗಡೆ ಪಾತ್ರೆ, ಮೇಲೆ ಆ ಥರ ಡೆಕೋರೇಷನ್ ಮಾಡಿರೋದು.
ಕಳಸ್ಕೊಂಡಿರ್ತಾರೆ ಕಳಸ.
ಹಾಗೆ ನಾವು ಮನೆಗೆಲ್ಲ ಹೋಗಿ ಮತ್ತೆ ನಾನು ವ್ಲಾಗ್ಸ್ ಏನೂ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ತುಂಬ ಟಯರ್ಡ್ ಆಗಿತ್ತು 2 ದಿನದಿಂದ ಓಡಾಟ ಆಗಿಬಿಟ್ಟು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ಊರ ಕಡೆ ಹೊರಟ್ವಿ. ಇನ್ನೇನು ಇನ್ನು ನೆಕ್ಸ್ಟ್ ವೀಕೆ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗುತ್ತಲ್ವ, ಇನ್ನು ಮನೆ ಕ್ಲೀನಿಂಗ್ ಎಲ್ಲ ಇದೆ. 2-3 ತಿಂಗಳಾಯಿತು ನಾನು ಕೂಡ ಮನೆಯಿಂದ ಹೊರಗಡೆ ಇದ್ದು. ಇನ್ನು ನಂದು ಬಾಣಂತನ ಎಲ್ಲ ಮುಗೀತು. ಹಾಗೆ ನಾನು ಈಗ ಮನೆಗೆ ಹೋಗಿ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಆ್ಯಂಡ್ ಹಾಗೆ ಮನೆಗೆ ಬರ್ತಿದ್ದಂಗೆ ಇಲ್ಲಿ ದೇವ್ರ ಮನೆನ ನಾವು ಫಸ್ಟ್ ಕೆಳಗಡೆ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ವಿ. ಈಗ ಮೇಲ್ಗಡೆ ಒಂದು ಸಪ್ರೇಟಾಗಿ ಕ್ಯಾಬಿನೆಟ್ ಥರ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಹಾಗೆ ನಾನು ಹಾಲಲ್ಲಿ ಒಡ್ಸೋಣ ಅಂತ ಇದ್ದೆ, ಯಾಕಂದರೆ ನಾನ್ ವೆಜ್ ಎಲ್ಲ ನಾವು ಅಡುಗೆ ಮನೇಲೇ ಮಾಡೋದ್ರಿಂದ. ಬಟ್ ಅದು ವಾಸ್ತು ಪ್ರಕಾರ ಆ ಮೂಲೆಯಲ್ಲಿ ಇಡಬಾರ್ದು ಅಂತ ಹೇಳ್ಬಿಟ್ಟು ಓನರ್ ಅಂಕಲ್ ಅಡುಗೆ ಮನೆಯಲ್ಲೇ ಮಾಡಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಹಾಗೆ ನಮ್ಮನೆಯವರು ಫಿಶ್ ಟ್ಯಾಂಕಿಗೆ ಕ್ಯಾಪ್ ಮಾಡೋದಕ್ಕೋಸ್ಕರ ಆ ಬೋರ್ಡ್ನ ಎಲ್ಲ ಕಟ್ ಮಾಡ್ತಾಯಿದ್ರು. ಹಾಗೆ ಇನ್ನೊಂದು ಕಡೆ ನಾನು ಪಾಪುನ ಮಲಗಿಸಿ ತಕ್ಕ ಮಟ್ಟಿಗೆ ಈಗ ಎಷ್ಟಾಗುತ್ತೋ ಅಷ್ಟು ತಕ್ಕ ಮಟ್ಟಿಗೆ ಅಡುಗೆ ಮನೆಯನ್ನ ಕ್ಲೀನ್ ಮಾಡ್ಕೊಂಡಿದ್ದೆ. ಯಾಕಂದರೆ ಈಗ ನಾನಿರೋ ಪರಿಸ್ಥಿತಿಲಿ ಫುಲ್ಲು ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಆಗಲ್ಲ, ಡೀಪ್ ಕ್ಲೀನಿಂಗು. ಹಾಗಾಗಿ ಒಂದು ಸ್ವಲ್ಪ ಮಟ್ಟಿಗೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಸಂಜೆಗೆ ಇನ್ನು ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮನೆಯವ್ರು ಚಿಕನ್ ತೊಗೊಬಂದರು. ಸೊ ಹಾಗೆ ಆ ರೆಸಿಪಿನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ನಾನು ಯಾವ ರೀತಿ ಸಿಂಪಲಾಗಿ ಬಿರಿಯಾನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಫಸ್ಟು ಚಿಕನ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪು, ಅರಿಶಿನ, ಖಾರದ ಪುಡಿ, ಸ್ವಲ್ಪ ಧನಿಯದ ಪುಡಿ, ಹಾಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಟೊಮೆಟೊ, ಹಾಗೆ ಕೊತ್ತಂಬರಿ, ಪುದೀನ. ಇದಾದ ನಂತರ ಮತ್ತೆ ಇದಕ್ಕೆ ಮೊಸರು, ಇದಿಷ್ಟನ್ನ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಬಿರಿಯಾನಿನ ತುಂಬ ಅಂದರೆ ತುಂಬ ವೆರೈಟಿಯಲ್ಲಿ ಮಾಡ್ಬೋದು. ದಮ್ ಬಿರಿಯಾನಿ, ದೊಣ್ಣೆ ಬಿರಿಯಾನಿ, ಅಂಬೂರ್ ಬಿರಿಯಾನಿ, ನಾನಾ ಥರದ ಬಿರಿಯಾನಿಗಳನ್ನು ಮಾಡ್ತಾರೆ. ಸೊ ನಾನೀಗ ಇದನ್ನು ಟ್ರೈ ಮಾಡ್ತಾ ಇರೋದು, ಇದು ಎರಡನೇ ಟೈಮು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಅದು ಚೆನ್ನಾಗಿತ್ತಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಅದೇ ರೀತಿ ಮಾಡ್ತಾಯಿದ್ದೀನಿ. ಹಾಗೆ ಆ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಕೊಂಡ್ಬಿಟ್ಟು ಈಸಿಯಾಗಿ ಮಾಡ್ಕೊಳ್ಳೋವಂಥ ಬಿರಿಯಾನಿ ಇದು. ಸೊ ಇದನ್ನು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ ಒಂದು ಹಾಫ್ ಆ್ಯನ್ ಅವರ್ ಇದನ್ನು ಮ್ಯಾರಿನೇಟ್ ಮಾಡಿಬಿಡಬೇಕು. ಅರ್ಧ ಗಂಟೆ ಟೈಮ್ ಇಲ್ಲ ಅಂದರೆ ಒಂದು 15 ಮಿನಿಟ್ಸು ಫ್ರೀಝರಲ್ಲಿ ಇಟ್ಟರೆ ಸಾಕಾಗತ್ತೆ. ಹಾಗೆ ನಾನು ಮಸಾಲೆಗೆ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಪುದೀನ ಇದಿಷ್ಟನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ನಿಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟನ್ನು ಹಾಕ್ಕೊಂಡ್ರೆ ನಡೆಯುತ್ತೆ. ನಾನಿಲ್ಲಿ ಒಂದು 7ರಿಂದ 8 ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ಇದು ಸಣ್ಣ ಮೆಣಸಿನ್ಕಾಯಿ ಆಗಿರೋದ್ರಿಂದ ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈಗ ಪಾತ್ರೆಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆನೂ ಅಷ್ಟೇ ನಾನು ಜಾಸ್ತಿ ಏನು ಹಾಕ್ಕೊಂಡಿಲ್ಲ, ಒಂದು 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಜಾಯಿಪತ್ರೆ, ಕಲ್ಲು ಹೂವು, ಹಾಗೆ ಪಲಾವ್ ಎಲೆ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ಅದನ್ನು ಸ್ಕಿಪ್ ಮಾಡಿದ್ದೀನಿ. ನೀವು ಪಲಾವ್ ಎಲೆ ಹಾಕ್ಕೊಳ್ಳಿ. ಈಗ ಈರುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ, ಹಾಗೆ ಟೊಮೊಟೊ ಪೇಸ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಪೇಸ್ಟ್ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿಬಿಟ್ಟು ನಂತರ ಟೊಮೆಟೊ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಸೊ ಈರುಳ್ಳಿ ಹೆಚ್ಚಿಬಿಟ್ಟು ಬೇಕಿರೋ ಹಾಕೋಬೋದು, ನಾನು ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಾದಮೇಲೆ ಮ್ಯಾರಿನೇಟ್ ಮಾಡಿರೋವಂಥ ಚಿಕನನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚಿಕನ್ನಲ್ಲಿರೋವಂಥ ನೀರಿನಂಶ ಎಲ್ಲ ಹೋಗಿ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚಿಕನ್ನ ಚೆನ್ನಾಗಿ ಫ್ರೈ ಮಾಡಿ ನಂತರ ಇದಕ್ಕೆ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಸ್ವಲ್ಪ ಹಾಕಿ ಮಾಡಿರ್ತಕ್ಕಂಥ ಪೇಸ್ಟ್ನ ಹಾಕಿ ಚೆನ್ನಾಗಿ ಇದನ್ನು ಕೂಡ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆಗ್ತಾ ಇರಲಿ. ಈ ಗ್ಯಾಪಲ್ಲಿ ನಾನು ಅಕ್ಕಿನ ಸ್ವಲ್ಪ ತೊಳೆದಿಟ್ಕೊಳ್ತೀನಿ. ನಾನು ನಾರ್ಮಲ್ ಸೋನಾ ಮಸೂರಿ ರೈಸಲ್ಲೇ ಮಾಡ್ಕೊತಾ ಇದ್ದೀನಿ ಬಿರಿಯಾನಿ. ನೀವು ಬೇಕಿದ್ದರೆ ಬಾಸುಮತಿ ರೈಸಲ್ಲಿ ಕೂಡ ಮಾಡ್ಕೊಳ್ಬೋದು. ಬಾಸುಮತಿ ರೈಸಲ್ಲಿ ಮಾಡೋದಾದರೆ ಒಂದು ಅರ್ಧ ಗಂಟೆ ಬಾಸುಮತಿ ಅಕ್ಕಿನ ನೆನೆಸಿಟ್ಬಿಟ್ಟು ನಂತರ ನೀವು ಮಾಡ್ಕೊಳ್ಬೋದು. ನಾನಿಲ್ಲಿ ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ, ಯಾಕಂದರೆ ಉಪ್ಪು ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು ಹಾಗಾಗಿ.
ಸೊ ನೀವು ಉಪ್ಪು ಕೂಡ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಚಿಕನ್ ಮ್ಯಾರಿನೇಟ್ ಮಾಡುವಾಗಲೂ ಕೂಡ ಹಾಕಿರ್ತೀವಲ್ಲ, ಹಾಗಾಗಿ. ಸೊ ಇದಾಗಿ ಫ್ರೈ ಆದಮೇಲೆ ಸ್ವಲ್ಪ ಗರಂ ಮಸಾಲ ಪೌಡ್ರನ್ನ ಆ್ಯಡ್ ಮಾಡಿ ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಇಲ್ಲೊಂದು 3 ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ಸೊ 3 ಲೋಟ ಅಕ್ಕಿಗೆ 5 ಲೋಟ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಮಸಾಲೆ ಕೂಡ ಇರುತ್ತಲ್ಲ, ಹಾಗಾಗಿ ನಾನು 5 ಲೋಟ ನೀರನ್ನು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಒಂದು ಕುದಿ ಬಂದ ನಂತರ ನಾನು ತೊಳೆದಿಟ್ಟಿರುವಂಥ ಅಕ್ಕಿನ ಹಾಕ್ಕೊಳ್ತೀನಿ. ಮುಂಚೆನೇ ಹಾಕ್ಕೊಂಡ್ರೆ ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಈ ರೀತಿ ಸ್ವಲ್ಪ ಕುದಿ ಬಂದ ನಂತರ ಅಕ್ಕಿನ ಹಾಕ್ಕೊಂಡು ಮಾಡೋದ್ರಿಂದ ಬಿರಿಯಾನಿ ಕೂಡ ಉದ್ರುದ್ರಾಗಿ ಚೆನ್ನಾಗಿ ಬರುತ್ತೆ. ಸೊ ಪಾತ್ರೆಯಲ್ಲಿ ಮಾಡ್ಕೊಳ್ಳುವಾಗ ನಾವು ಅವಾಗವಾಗ ಅಕ್ಕಿನ ಈ ರೀತಿ ತಿರುಗ್ತಾ ಇರಬೇಕಾಗತ್ತೆ, ಇಲ್ಲಾಂದರೆ ಬಿರಿಯಾನಿ ತಳ ಹಿಡಿದ್ಬಿಡುತ್ತೆ. ನೀವು ಕುಕ್ಕರಲ್ಲಿ ಕೂಡ ಈ ರೆಸಿಪಿನ ಮಾಡ್ಕೊಳ್ಬೋದು. ಕುಕ್ಕರಲ್ಲಾದರೆ ಒಂದೆರಡು ವಿಷಲ್ ಹೊಡ್ಸಿದ್ರೆ ಬಿರಿಯಾನಿ ರೆಡಿ ಆಗುತ್ತೆ. ಹಾಗೆ ನಾನು ತಗೊಂಡಿರೋ ಪಾತ್ರೆ ಸ್ವಲ್ಪ ಚಿಕ್ಕದಾಯಿತು ಅಂತ ಹೇಳ್ಬಿಟ್ಟು ನಾನು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಬಿರಿಯಾನಿನ ಮಾಡ್ಕೊಂಡಿದ್ದೀನಿ. ಬಟ್ ಶಿಫ್ಟ್ ಮಾಡೋದೆಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ಇದು ಬಿರಿಯಾನಿ ಒಂದು 90% ಆಗಿದೆ ಅಂತ ಆದಮೇಲೆ ನಾವು ಇದಕ್ಕೆ ಒಂದು 2 ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಮುಂಚೆನೇ ಎಣ್ಣೆ ಹಾಕುವಾಗಲೂ ಕೂಡ ತುಪ್ಪನ ಆ್ಯಡ್ ಮಾಡ್ಕೊಳ್ಬೋದು. ಬಟ್ ನಾನು ಯೂಶ್ವಲಿ ಬಿರಿಯಾನಿಗೆ ಲಾಸ್ಟಲ್ಲೇ ತುಪ್ಪನ ಆ್ಯಡ್ ಮಾಡಿ ಬಿರಿಯಾನಿ ಒಟ್ಟಿಗೆ ಚಿಕನ್ ಫ್ರೈ ಕೂಡ ಮಾಡ್ಕೊಂಡಿದ್ದೆ. ಬಟ್ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಖಂಡಿತ ಶೇರ್ ಮಾಡ್ತೀನಿ. ಸೊ ಸದ್ಯಕ್ಕೆ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.